Congress ಚುನಾವಣಾ ಪ್ರಚಾರ ಸಭೆಯಲ್ಲಿ ಜೈ ಶ್ರೀರಾಮ್ ಘೋಷಣೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಹೋಯ್ಕಾಯ್. ಘೋಷಣೆ ಕೂಗಿದವರ ವಿರುದ್ಧ ಕೈ ಕಾರ್ಯಕರ್ತರು ಕೆಂಡಾಮಂಡಲ. ಯಾವ ರೀತಿ ಅಂದ್ರೆ ಕಾಲರ್ ಪಟ್ಟಿ ಹಿಡಿದು ಜಗಳವಾಡುವಷ್ಟಾಯಿತು ಕೊಪ್ಪಳ ತಾಲೂಕಿನ ಕವಲೂರು ಗ್ರಾಮದಲ್ಲಿ ಘೋಷಣೆ. ಕೊಪ್ಪಳದ ಕಾಂಗ್ರೆಸ್ MLA Raghavendra Hitnal ಅವರು ಪ್ರಚಾರಕ್ಕಾಗಿ ಬಂದಿದ್ರು. ರಾಘವೇಂದ್ರ ಹಿಟ್ನಾಳ್ MLA ಅವರ ಸಹೋದರ ಮಂಜುನಾಥ್ ಹಿಟ್ನಾಳ್ ಅವರಿಗೆ ಈ ಬಾರಿ ಟಿಕೆಟ್ ನೀಡಲಾಗಿದೆ. ಸೊ ಅಲ್ಲಿ ಜೈ ಶ್ರೀರಾಮ್ ದುರ್ಗಾದೇವಿ ಮಂದಿರಕ್ಕೆ ಹೋಗಿದ್ದಾರೆ, ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಅಲ್ಲಿಗೆ ಹೊಡಿ ಬಡಿ.